सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणि नमोऽस्तु ते।
ಆರತಿ ಬೆಳಗೋಣ, ಮಂಗಳಾರತಿ ಬೆಳಗೋಣ. ಜಯ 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 ಜಯ.
भारत के वीरों का जोश है आग, ऑपरेशन सिंदूर दिखा दिया दाग। टेरर के दुश्मन अब सुन ले तू, हिंदुस्तान के शेर आए हैं सब फ्यू। पहलगाम के जख्म दिल पे लगा, 36 जान छीन लिया ठग। मसूद का घोंसला बहावलपुर में, स्कल्प मिसाइल्स ने किया उसको क्लीन। मुरीदके का बेस लश्कर का ठिकाना, हैमर से टूटा ना छोड़ा निशाना। सिंदूर का सूरज उगता है आज, भारत के वीर देते हैं साथ। दुश्मन के दिल में खौफ का साया, ऑपरेशन सिंदूर लिखा नया किताब। सिंदूर का सूरज उगता है आज, भारत के वीर देते हैं साथ। दुश्मन के दिल में खौफ का साया, ऑपरेशन सिंदूर लिखा नया किताब।
Three service unite एक साथ आए, नेवी, आर्मी, एयरफोर्स सब ने दिखाए। ड्रोन का अटैक, प्रिसिजन का जोर, सब 10 दुश्मन गए ऊपर के द्वार। मोदी जी रात भर मिशन को देखा, भारत के जुनून ने दुश्मन को फेंका। पीओके के जंगल, अब सुनो ये आवाज, भारत का जोश, ना करे कोई साज, ना बॉर्डर क्रॉस, ना रूल्स को तोड़ा, फिर भी दुश्मन का सपना है छोड़ा। सिंदूर का सूरज उगता है आज, भारत के वीर देते हैं साथ, दुश्मन के दिल में खौफ का सैलाब, ऑपरेशन सिंदूर लिखा नया किताब। सिंदूर का सूरज उगता है आज, भारत के वीर देते हैं साथ, दुश्मन के दिल में खौफ का सैलाब, ऑपरेशन सिंदूर लिखा नया किताब। भारत के शेर कभी ना रुके, सिंदूर का रंग दिल में छुके। यो ऑपरेशन सिंदूर अमर रहे नाम। जय हिंद, जय भारत, ये है सलाम। सिंदूर का सूरज उगता है आज, भारत के वीर देते हैं साथ, दुश्मन के दिल में खौफ का सैलाब, ऑपरेशन सिंदूर लिखा नया किताब। सिंदूर का सूरज उगता है आज, भारत के वीर देते हैं साथ, दुश्मन के दिल में खौफ का सैलाब, ऑपरेशन सिंदूर लिखा नया किताब।
ಟೀಮ್ ಮತ್ತು ಎಲೆಕ್ಟ್ರಿಕಲ್ ಎಲ್ಲ ಅಧಿಕಾರಿಗಳಿಗೂ ಪೂರ್ವಕ ಧನ್ಯವಾದಗಳು. ಪ್ರತಿ ವರ್ಷ ಹೊಸ ಹೊಸ ವಿಭಿನ್ನ ರೀತಿಯ ಒಂದೊಂದು ಹೊಸ ಕಲೆಯನ್ನು ರೂಪಿಸ್ತಾರೆ. ಅವರಿಗಿನ್ನೂ ದೇವಿ ಆಯುಷ್ಯ ಆರೋಗ್ಯ ಕೊಟ್ಟು ಇದೇ ಥರನ ಹೊಸ ಹೊಸ ವಿನ್ಯಾಸವನ್ನು ಗೊಳಿಸ್ಬೇಕಂತ ಕೋರ್ತೇನೆ.
Thank you very much. ಎಲ್ರಿಗೂ ದಸರಾ ಶುಭಾಶಯಗಳು. ಇವತ್ತಿನ ದಿವಸ ನಾವು ಹೋದ ವರ್ಷ ಏನು ಭಾರತ ಪಾಕಿಸ್ತಾನ ಮೇಲೆ ದಾಳಿ ಮಾಡಿದ್ದು ಟಿವಿನಲ್ಲಿ ನೋಡಿದ್ವಿ. ಇದೊಂದು ಲೈವ್ ಟೆಲಿಕಾಸ್ಟ್ ಆದಂಗೆ ಮಾಡಿಬಿಟ್ಟದ್ದು. ನಿಜವಾಗ್ಲೂ ಇದು ನೋಡಿದರೆ ಗ್ಲೇಷಿಯರ್ಸು, ಫಾರೆಸ್ಟ್ರಿ, ಹೆಲಿಕಾಪ್ಟರ್ಸ್ ಇವೆಲ್ಲ ಮಾಡಿದ್ದು. ಇದು ನೋಡಿದರೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಇದು ಒಂದು ರಿಯಲಿ ಇನ್ನೋವೇಟಿವ್ ಐಡಿಯಾ. ಇದೇ ಥರ ಮುಂದಿನ ವರ್ಷ ಏನು ಹೊಸ ಹೊಸ ಇನ್ನೋವೇಟಿವ್ ಐಡಿಯಾಸ್ನಲ್ಲಿ ಮಾಡ್ಕೊತ ನಮ್ಮ ಡಿಪಾರ್ಟ್ಮೆಂಟ್ ಮತ್ತು ನಮ್ಮ ಕಂಪನಿಯ ಹೆಸರನ್ನು ಇದೇ ಥರ ಶೈನ್ ಆಗ್ತಾ ಇರಲಿ ಅಂಥೇಳಿ ನಮ್ಮ electrical department officer, supervisors, workers, including apprenticeship ಯಾರ್ಯಾರು ಇದರಲ್ಲಿ ಭಾಗವಹಿಸಿದ್ದಾರೆ ಎಲ್ಲರಿಗೂ thanks ಮತ್ತು ವಂದನೆಗಳು ಹೇಳ್ಕೊಂತ, ರಿಯಲಿ ಅಪ್ರಿಷಿಯೇಟಿವ್, 10 upon 10 ಎಲ್ಲರಿಗೆ. Thank you.
ಮೊದಲನೇದಾಗಿ ಎಲ್ಲರಿಗೂ ವಿಜಯದಶಮಿಯ ಶುಭಾಶಯಗಳನ್ನು ಕೋರ್ತಾ, ಪ್ರತಿ ವರ್ಷವೂ ಕೂಡ ಈ ತಾಂತ್ರಿಕ ವಿಭಾಗದಲ್ಲಿ ಒಂದು ವಿಭಿನ್ನತೆ, ವಿಶಿಷ್ಟತೆ ಹಾಗೂ ಕುತೂಹಲದಿಂದ ಕೂಡಿರ್ತಕ್ಕಂಥ ಒಂದು ಪ್ರಾತ್ಯಕ್ಷಿಕೆಯ ಮೂಲಕ ತೋರ್ತಕ್ಕಂಥ ಒಂದು ಪ್ರಯೋಗವನ್ನು ಮಾಡ್ತಾರೆ. ಈ ವರ್ಷ ಕೂಡ ಆಗಲಿ ತಾವೆಲ್ಲ ಹೇಳಿದ ಹಾಗೆ ಆಪರೇಷನ್ ಸಿಂಧೂರ್ ಅನ್ನೋದನ್ನ ನೋಡಿ ತುಂಬಾ ಅದರಲ್ಲಿ ನಾವೀನ್ಯತೆಯಿಂದ ಬೇರೆ ಬೇರೆ ಅಲ್ಲಿ ಏನು ನಾವು ಘಟನೆಯನ್ನು ನಡೆದಿತ್ತೆ, ಆ ಘಟನೆಯನ್ನು ಆಧರಿಸಿ ಎಲ್ಲ ಒಂದು ನಮಗೆ ಕಣ್ಮುಂದೆ ಬರ್ತಕ್ಕಂಥ ಚಿತ್ರಗಳನ್ನು ತೋರಿಸಿರ್ತಕ್ಕಂಥ ಎಲ್ಲ ಆ ಸಿಬ್ಬಂದಿಗಳಿಗೆ ಮತ್ತೊಮ್ಮೆ ನಾನೇಂದ್ರ ಕಂಗ್ರಾಚುಲೇಷನ್ ಹೇಳ್ತಾ ಆಲ್ the best. ಮತ್ತು ಮುಂದೆ ನೆಕ್ಸ್ಟ್ ಇದೇ ತರದ ಒಂದು ಇವೆಂಟ್ಸ್ಗಳನ್ನ ತಮ್ಮ ಇಲಾಖೆಯಿಂದ ಮಾಡ್ತಾ ಇರಿ ಅಂತೇಳಿ ಮತ್ತೊಮ್ಮೆ ಶುಭಾಶಯನ್ನು ಕೋರಿ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಸ್ವಲ್ಪ ಹಿಂದಕ್ಕೆ ಸರ್ಕೊಳ್ಳಿ.
ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಸ್ಪೆಷಲಿ ಎಲೆಕ್ಟ್ರಿಕಲ್ ಸೆಕ್ಷನ್ಗೆ ಈ ಒಂದು ಇಷ್ಟೊಂದು ಸುಂದರವಾದ ಮಾಡೆಲ್ ಒಂದು ಮಾಡಿದ್ದಕ್ಕೆ ಅವರು ನಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದ, ಹಟ್ಟಿ ಗೋಲ್ಡ್ಮೆಂಟ್ಸ್ ವತಿಯಿಂದ ಎಲ್ಲರಿಗೆ ದಸರಾ ಹಬ್ಬದ ಶುಭಾಶಯಗಳನ್ನು ಹೇಳ್ಕೊಂತ, ಈ ಮಾಡೆಲ್ಗೆ ಮಾಡ್ತಕ್ಕಂಥ ಎಲ್ಲರೂ ಯಾರ್ಯಾರು ಇದರಲ್ಲಿ ಭಾಗವಹಿಸಿದ್ದಾರೆ ಅವರೆಲ್ಲರಿಗೆ ನನ್ನ ಅಭಿನಂದನೆಗಳು. ಮತ್ತು ಇದೇ ರೀತಿಯಲ್ಲಿ ಮುಂದಿನ ವರ್ಷವೂ ಇದೇ ಥರ ನಾವು ಏನಾದರೂ ಹೊಸ ಮಾಡೆಲ್ ಮಾಡಿ ನಮ್ಮ ಡಿಪಾರ್ಟ್ಮೆಂಟ್ನ ಹೆಸರನ್ನು, ಹಟ್ಟಿ ಗೋಲ್ಡ್ಮೆಂಟ್ಸ್ ಹೆಸರನ್ನು ಇನ್ನು ಮುಂದಕ್ಕೆ ತೊಗೊಂಡು ಹೋಗ್ಬೇಕಂತ ಹೇಳಿ ನಿಮ್ಮೆಲ್ಲ ರಿಕ್ವೆಸ್ಟ್ ಮಾಡ್ತೀನಿ. ಮತ್ತೊಮ್ಮೆ ಎಲ್ಲರಿಗೆ ದಸರಾ ಹಬ್ಬದ ಶುಭಾಶಯಗಳು.
ನಮ್ಮ ಭಾರತ ದೇಶದ ಕರ್ನಾಟಕದ ಅತ್ಯಂತ ಹೆಮ್ಮೆಯ ಚಿನ್ನದ ಗಣಿಯ ಎಲ್ಲ ಸಿಬ್ಬಂದಿಗಳಿಗೆ, ಕಾರ್ಮಿಕರಿಗೆ ಮತ್ತು ಅವರೆಲ್ಲ ಕುಟುಂಬದವರಿಗೆ, ಅಧಿಕಾರಿ ವರ್ಗದವರಿಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀವಿ. ವಿಶೇಷವಾಗಿ ಈ ದಿನ ಇಡೀ ಹಟ್ಟಿ ಚಿನ್ನದ ಗಣಿ ಒಂದು ಹಬ್ಬದ ವಾತಾವರಣದಲ್ಲಿ ನಾವೆಲ್ಲ ಕೂಡ ನಾವು ಪಾಲ್ಗೊಂಡಿದ್ದೀವಿ. ನಮ್ಮ ಕುಟುಂಬಗಳು ಕೂಡ ಮುಂದಿನ ದಿನಗಳಲ್ಲಿ ಇದೇ ಥರದ ಸಂತೋಷದಿಂದ, ನೆಮ್ಮದಿಯಿಂದ ಜೀವನ ನಡೆಸುವಂಥ ಪರಿಸ್ಥಿತಿಯನ್ನು ನಾವು ನಡೆಸ್ತಾ ಇದ್ದೀವಿ. ನಾವು ಹಟ್ಟಿ ಸಿಬ್ಬಂದಿ, ಹಟ್ಟಿ ಕಾರ್ಮಿಕರ ಸಂಘದ ಸಿಬ್ಬಂದಿ ಮತ್ತು ಕಾರ್ಮಿಕ ನೌಕರ ಸಂಘದ ಪರವಾಗಿ ಎಲ್ಲರಿಗೂ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೀವಿ. ವಿಶೇಷವಾಗಿ ಈ ವ್ಯವಸ್ಥೆಯನ್ನು ಮಾಡಿದಂಥ ಎಲೆಕ್ಟ್ರಿಕಲ್ ವಿಭಾಗದ ಎಲ್ಲ ಸಂಗಾತಿಗಳಿಗೆ, ಸ್ನೇಹಿತರಿಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಈ ಮೂಲಕ ಅವರು ಏನನ್ನ ತೋರಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಕಾರ್ಮಿಕರು ಕೇವಲ ಶ್ರಮಜೀವಿಗಳು ಮಾತ್ರ ಅಲ್ಲ, ಅವರು ದೇಶವನ್ನು ಕಟ್ಟಲಿಕ್ಕೆ ಸಾಧ್ಯ ಇರತಕ್ಕಂಥ ಜನ ಅಂತೇಳಿ ತಾವೆಲ್ಲರೂ ಕೂಡ ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ದೇಶದಲ್ಲಿ ಯಾವ ರೀತಿಯಲ್ಲಿ ದೇಶವನ್ನು ರಕ್ಷಣೆ ಮಾಡುವಂಥ ಸೈನಿಕರು ನಮ್ಮ ಶ್ರಮ ಸೈನಿಕರಿದ್ದಾರೆ, ದೇಶವನ್ನು ನಮಗೆ ಅನ್ನ ಹಾಕುವಂಥ ರೈತರಿದ್ದಾರೆ, ಅದು ಕೂಡ ಅದ್ರ ಜೊತೆಗೇನೆ ಕಾರ್ಮಿಕರು ಕೂಡ ಈ ದೇಶವನ್ನು ರಕ್ಷಣೆ ಮಾಡಲಿಕ್ಕೆ ಸದಾ ಭದ್ರಾಗಿದ್ದಾರೆ ಅನ್ನೋದನ್ನು ಇದು ತೋರಿಸ್ಕೊಟ್ಟಿದ್ದಾರೆ. ಮತ್ತೊಮ್ಮೆ ಎಲ್ಲರಿಗೂ ನಮ್ಮ ಕಾರ್ಮಿಕ ಸಂಘದ ಪರವಾಗಿ, ಅಧಿಕಾರಿಗಳ ಪರವಾಗಿ ಮತ್ತು ಎಲ್ಲ ಕುಟುಂಬದ ಪರವಾಗಿ ದಸರಾ ಹಬ್ಬದ ಹಾರ್ದಿಕವಾದ ಶುಭಾಶಯಗಳನ್ನು ಸಲ್ಲಿಸ ಬಯಸ್ತೇನೆ.
ದುರ್ಗಾ ದೇವಿ ಓಂಕಾರಿ ತಾಯೇ ಸರ್ವಶಕ್ತಿ ಹ್ರೀಂಕಾರಿ, ಪ್ರೀತಿ ಭಕ್ತಿ ಶ್ರೀಂಕಾರಿ ಅಮ್ಮ ಧೈರ್ಯ ಶಾಂತಿ ಕ್ಲೀಂಕಾರಿ, ಧರ್ಮದ ಧಾರಿಣಿ ಸತ್ಯದ ಚಾರಿಣಿ ನೀಡು ನಿನ್ನ ಒಲುಮೆ. ಜ್ಞಾನದ ದೀಪಿಣಿ ಧ್ಯಾನದ ರೂಪಿಣಿ ತೋರು ನಿನ್ನ ಮಹಿಮೆ. ಕಣ ಕಣ ಕಣದಲ್ಲೂ ಹರಿಯಲು ನಿಜ ಬವಣೆ, ಕ್ಷಣ ಕ್ಷಣ ಕ್ಷಣದಲ್ಲೂ ನಡೆಸುವೆ ನಿನ್ನ ಸ್ಮರಣೆ, ಕರುಣಿಸು ನೀ ರಕ್ಷಣೆ ದೇವಿ ದುರ್ಗಾ ದೇವಿ ಓಂಕಾರಿ. ಶೈಲಪುತ್ರಿಯ ರೂಪ ತಾಳಿಹಳು ಗಿರಿರಾಜ ಮಗಳು, ಬ್ರಹ್ಮಚಾರಿಣಿಯು ತಪವಗೈದಿರಲು ಶಿವನ ಪತ್ನಿಯವಳು, ಚಂದ್ರಘಂಟೆಯು ದಿವ್ಯ ರೂಪಸಿಯು ಬ್ರಹ್ಮಾಂಡ ಕಂಗಳು, ಆದಿ ಸೃಷ್ಟಿಸಿದ ದೇವಿಯಾಗಿ ಹಳು ಒಮ್ಮೆ ಮುಗುಳು ನಗಲು, ಭರವಸೆಯ ಮಡಿಲಿವಳು ಸಹನೆಯನು ಕೊಡುವವಳು, ಮಮತೆಯಲ್ಲಿ ಪೊರೆಯುವಳು ಚತುರತೆಗೆ ಹೆಸರಿವಳು, ಅಗಣಿತ ಒಲವಿನ ಅನುಪಮ ಚೆಲುವಿನ ಧರಣಿಯ ತೂಕದ ಸಿರಿಯವಳು ದುರ್ಗಾ ದೇವಿ ಓಂಕಾರಿ ಅಮ್ಮ ಸರ್ವಶಕ್ತಿ ಹ್ರೀಂಕಾರಿ.
ಸ್ಕಂದ ಮಾತೆಯ ಪೂಜೆ ಮಾಡಿರಲು ಖಚಿತ ತಾಯಿ ಒಲವು, ಕಾಳಿ ದೇವಿಯ ಕೃಪೆಯು ಒಲಿದಿರಲು ಸೃಷ್ಟಿಯಲ್ಲೇ ಗೆಲುವು. ಗೌರಿ ಮಾತೆಗೆ ಗಂಗೆ ಸೋಕಿರಲು ಆಶ್ಚರ್ಯ ಸಂತೋಷವು, ಸಿದ್ಧಿದಾತ್ರಿಗೋ ಪೂರ್ಣ ಚಂದಿರನ ಶಾಂತ ಪ್ರಭೆಯ ಮೊಗವು. ಕರುಣೆಯಲ್ಲಿ ಕಡಲಿವಳು, ಪಾಪಗಳ ಕ್ಷಮಿಸುವಳು, ನೋವುಗಳ ನೀಗುವಳು, ಪ್ರೀತಿಯನೇ ಬಡಿಸುವಳು. ಹಿತವನ್ನೇ ಬಯಸುತ್ತ ಮನುಕುಲ ಹರಸುತ್ತ ಬದುಕನೆ ಬೆಳಗುವ ಗುಣದವಳು ದುರ್ಗಾ ದೇವಿ ಓಂಕಾರಿ ಅಮ್ಮ ಸರ್ವಶಕ್ತಿ ಹ್ರೀಂಕಾರಿ. ಧರ್ಮದ ಧಾರಿಣಿ ಸತ್ಯದ ಚಾರಿಣಿ ನೀಡು ನಿನ್ನ ಒಲುಮೆ. ಕಣ ಕಣ ಕಣದಲ್ಲೂ ಹರಿಯಲು ನಿಜ ಬವಣೆ, ಕ್ಷಣ ಕ್ಷಣ ಕ್ಷಣದಲ್ಲೂ ನಡೆಸುವೆ ನಿನ್ನ ಸ್ಮರಣೆ. ಕರುಣಿಸು ನೀ ರಕ್ಷಣೆ ದೇವಿ ದುರ್ಗಾ ದೇವಿ, ತಾಯಿ ದುರ್ಗಾ ದೇವಿ.
ಹಟ್ಟಿ ಚಿನ್ನದ ಗಣಿಯ ದಸರಾ ಹಬ್ಬದ ಅಂಗವಾಗಿ ವಿದ್ಯುತ್ ವಿಭಾಗದಲ್ಲಿ ಒಂದು ಮಾಡೆಲನ್ನು ಮಾಡಿ ಪ್ರದರ್ಶನ ಮಾಡುತ್ತಿದ್ದೇವೆ. ಇದು ಏನಪ್ಪ ಅಂತಂದರೆ, 22 ಏಪ್ರಿಲ್ 2025ರಂದು ಪಹಲ್ಗಾಮ್, ಜಮ್ಮು ಕಾಶ್ಮೀರ್, ಭಾರತದಲ್ಲಿ ಅಟ್ಯಾಕ್ ಆಗಿರೋದನ್ನು ಮಾಡೆಲ್ ಆಗಿ ಮಾಡಿದ್ದೇವೆ. ಇಲ್ಲಿ ಪಹಲ್ಗಾಮಲ್ಲಿ 22 ಏಪ್ರಿಲ್ 2025ರಂದು ಅಲ್ಲಿ ಅಟ್ಯಾಕ್ ಆಗಿತ್ತು. ಹತ್ತತ್ರ 26 ಜನ ಸಿವಿಲಿಯನ್ಸ್ ಅದಕ್ಕೆ ಹುತಾತ್ಮರಾಗಿದ್ದರು. ಆ ಮಾಡೆಲ್ ಅದರಲ್ಲಿ ನಾಲ್ಕು ಜನ ಟೆರರಿಸ್ಟ್ ಅವರ ಮೇಲೆ ದಾಳಿ ಮಾಡಿದಾಗ, ದಾಳಿ ಮಾಡಿದ ನಂತರ ಅದರಲ್ಲಿ ನಾಲ್ಕು ಜನ, 26 ಜನ ಹುತಾತ್ಮರಾದ ಮೇಲೆ, ಆಗ ಮುಂದೆ 7 ಮಾರ್ಚ್ಗೆ ಭಾರತದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಒಂದು ನಿರ್ಧಾರವನ್ನು ತೆಗೆದುಕೊಂಡು ಸರ್ಜಿಕಲ್ ಸ್ಟ್ರೈಕ್ ಮಾಡ್ತಾರೆ. ಅದರ ಹೆಸರೇ ಆಪರೇಷನ್ ಸಿಂಧೂರ್. ಆ 7ನೇ ತಾರೀಕು ಮೇಗೆ ನಾವು ಹತ್ತತ್ರ ಒಂದು 10 ಜಾಗದಲ್ಲಿ ಪಾಕಿಸ್ತಾನದಲ್ಲಿ ಡ್ರೋನ್ ಮತ್ತು ಬ್ರಹ್ಮೋಸ್, ಆಕಾಶ್ ಇದರಿಂದ ಅಟ್ಯಾಕ್ ಮಾಡುತ್ತೇವೆ. ಅದರಲ್ಲಿ 10 ಸ್ಥಳದಲ್ಲಿ ಪಾಕಿಸ್ತಾನಲ್ಲಿ ಮುಜಫರಾಬಾದ್, ಮುಕ್ರಿ, ಬಾವಲ್ಪುರ್, ಕೋತ್ಲಿ, ಬಾಗಾ ಮತ್ತು ಭೀಂಬರ್ಗ್ ಅಂತ ಇದ್ರ ಮೇಲೆ ಮಾಡ್ತೀವಿ. ಇದರಲ್ಲಿ ವಿಶೇಷತೆ ಏನಪ್ಪ ಅಂತಂದ್ರೆ, ಭಾರತದ ಮೂರು ಪಡೆಯಲ್ಲಿ ಮೂರು ಮಹಿಳೆಯರಿದ್ದರು. ಇದು ವಿಶೇಷತೆ. ಮೂವರ ಹೆಸರು colonel Sophia Qureshi, Indian Army, Vyomika Singh, Air Force Wing Commander, Prerana ಅವರು ನೇವಿಯಲ್ಲಿದ್ದರು. ಈ ಮೂರು ಜನ ಸೇರ್ಕೊಂಡು ಮಾಡಿದ ಹೆಸರೇ ಆಪರೇಷನ್ ಸಿಂಧೂರ್. ಇದು ಯಶಸ್ವಿ ಆಗಿದ್ದಕ್ಕೆ ಇದಕ್ಕೆ ಪ್ರಧಾನಮಂತ್ರಿಗಳಿಗೆ ತುಂಬ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಮಾಡೆಲನ್ನು ಅವರಿಗೆ, ಈ ಭಾರತದ ಸೈನಿಕರಿಗೆ ಇದನ್ನು ಸಮರ್ಪಣೆ ಮಾಡ್ತಿದ್ದೇವೆ ಅಂತ ಹೇಳ್ತೇವೆ. ಧನ್ಯವಾದಗಳು. ಇದಕ್ಕೆ ಶ್ರಮಪಟ್ಟ ವಿದ್ಯುತ್ ವಿಭಾಗದ ಎಲ್ಲ ಮೇಲಧಿಕಾರಿಗಳು, supervisor staff, electricians, specially apprenticeship, ಇವರು ತುಂಬ ತುಂಬ ಇನ್ವಾಲ್ವ್ಮೆಂಟ್ ಇಟ್ಕೊಂಡು ಇದನ್ನ ತುಂಬ ಹೆಲ್ಪ್ ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ತಲೆಬಾಗಿ ಧನ್ಯವಾದವನ್ನು ತಿಳಿಸುತ್ತೇನೆ. ಧನ್ಯವಾದಗಳು.
RTV Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.